ಎಲ್ರಿಗೂ ನಮಸ್ಕಾರ, welcome back to my YouTube channel Meena Shivu. ನಾವು ಅಂದ್ಕೊಂಡಿರುವಂಥದ್ದು, ನಾವು ಎಷ್ಟೋ ನಮ್ಮ ವಿಶ್ಗಳಿರತ್ತೆ, ಸೊ ಅದೆಲ್ಲದು ಫಿಲ್ಫುಲ್ ಆಗಬೇಕು ಅಂತಂದರೆ ನಾವು ಸುಮಾರು ವೇ ಅನ್ನು ಹುಡುಕ್ತಿರ್ತೀವಿ. ಅದರಲ್ಲಿ manifestation ಕೂಡ ಒಂದು. ನಾವು ತುಂಬ ಸಲ ನಮ್ಮ ಒಂದು ಬಯಕೆ ಈಡೇರಿಕೆಗೋಸ್ಕರ ಮ್ಯಾನಿಫೆಸ್ಟೇಷನನ್ನು ವಿಧ ವಿಧವಾಗಿ ಮಾಡ್ಕೊಳ್ತೀವಿ, ವಿಜುವಲೈಸೇಷನನ್ನು ಮಾಡ್ಕೊಳ್ತೀವಿ, ಹಾಗೆ ಅಫರ್ಮೇಷನನ್ನು ಕೂಡ ನಾವು ಬರಿತೀವಿ, ಹೇಳ್ತೀವಿ, ಎಲ್ಲವನ್ನು ಕೂಡ ಮಾಡ್ತಿರ್ತೀವಿ. ಹಾಗೆಯೇ ನಾನಿವತ್ತು ಇಪ್ಪತ್ನಾಲ್ಕು ಗಂಟೆಗಳ ಒಂದು ಸ್ಪೆಷಲ್ ಮ್ಯಾನಿಫೆಸ್ಟೇಷನನ್ನು ಮಾಡ್ಕೊಳ್ಳೋದು ಹೇಗೆ, ಅದು ಯಾವ ರೀತಿ ವರ್ಕ್ ಆಗುತ್ತೆ ಅಂತ ಇದನ್ನು ನಾನು ನಿನ್ನೆ ದಿನ ನಾನು ಮಾಡ್ಕೊಂಡ್ಬಿಟ್ಟು ನನಗೆ ಸಕ್ಸಸ್ ಆಗಿರುವಂಥದ್ದು. ಸೊ ಹಾಗಾಗಿ ನಿಮ್ಮೆಲ್ರಿಗೂ ಕೂಡ ಯೂಸಸ್ ಆಗಲಿ ಅನ್ನುವಂಥ ಉದ್ದೇಶದಿಂದ ಈ ಒಂದು ಮ್ಯಾನಿಫೆಸ್ಟೇಷನ್ ಟ್ರಿಕ್ಕನ್ನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ನೀವು ರೆಡಿ ಇದ್ದೀರಾ ಇಪ್ಪತ್ನಾಲ್ಕು ಗಂಟೆಗಳ ಒಂದು ಮ್ಯಾನಿಫೆಸ್ಟೇಷನ್ ಚಾಲೆಂಜನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಿಕ್ಕೆ? ಸೊ ಬನ್ನಿ, ಹಾಗಾದರೆ ನೀವೇನಾದರೂ ರೆಡಿ ಇದ್ದು ನೀವು ಅದನ್ನು ನೀವು ಪಡ್ಕೊಂಡೇ ಪಡ್ಕೊಳ್ತೀನಿ ಅನ್ನುವಂಥ ಮನಸ್ಥಿತಿ ನಿಮಗಿದ್ರೆ ಅಂಥವ್ರಿಗೆ ಒಂದು ಸೂಪರ್ ಡೂಪರ್ ಆದಂಥ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಜೊತೆಗೆ ಯಾವ ರೀತಿ ಮ್ಯಾನಿಫೆಸ್ಟೇಷನನ್ನು ಮಾಡ್ಕೋಬೇಕು ಅಂತ, ನೀವೀಗ ಆಲ್ರೆಡಿ manifestation ಅಥವಾ ಲಾ ಆಫ್ ಅಟ್ರಾಕ್ಷನನ್ನು ನೀವು ಕಂಟಿನ್ಯೂ ಆಗಿ ಫಾಲೋ ಮಾಡ್ತಾ ಇರುವವರಾಗಿರ್ಬೋದು ಅಥವಾ ಬಿಗಿನರ್ಸ್ಗಳಿಗಾಗಿರ್ಬೋದು, ಈ twenty four hours challenge ಏನಿದೆಯಲ್ಲ ಇದನ್ನು ನೀವು ಅಪ್ಲೈ ಮಾಡ್ಕೊಂಡ್ರಿ ಅಂತಂದರೆ ಖಂಡಿತ ನೀವು ಎಂಜಾಯ್ ಅಂತೂ ಮಾಡೇ ಮಾಡ್ತೀರಾ. ಅದ್ರ ಜೊತೆಗೆ ನೀವು ಮ್ಯಾನಿಫೆಸ್ಟೇಷನನ್ನು ಮಾಡ್ಕೊಳ್ತಾ ಇರೋದ್ರಿಂದ, ನೀವು ಈ ಚಾಲೆಂಜನ್ನು ಅಕ್ಸೆಪ್ಟ್ ಮಾಡ್ಕೊಂಡಿರೋದ್ರಿಂದ ನಿಮ್ಮ ಒಂದು ವೈಬ್ರೇಷನ್ ಕೂಡ ಜಾಸ್ತಿ ಆಗುತ್ತೆ, ಹಾಗೆ ನಿಮ್ಮ ಒಂದು ಪಾಸಿಟಿವ್ ಎನರ್ಜಿ ಕೂಡ ಜಾಸ್ತಿ ಆಗುತ್ತೆ. ಏನೆಲ್ಲ ಆಗತ್ತೆ, ಯಾವ ರೀತಿ ಆಗತ್ತೆ ಅನ್ನೋದನ್ನು ಡೀಟೇಲ್ಸ್ ಆಗಿ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರಿ ಅಂತಂದರೆ ನಿಮಗೆ ಆ ಒಂದು ಸೂಪರ್ ಆದಂಥ ಇಂಗ್ರೀಡಿಯೆಂಟ್ ಏನಿದೆಯಲ್ಲ ಅದು ಮಿಸ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಹಾಗೆಯೇ ವಿಡಿಯೋ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಈ ಥರದೇ ಮತ್ತಷ್ಟು ಮಾಹಿತಿಗಳು ನಿಮಗೆ ಬೇಗ ಸಿಗಬೇಕು ಅಂತ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನನ್ನು ಒತ್ತೋದನ್ನು ಮರಿಬೇಡಿ. ಹಾಗೆ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ ಮತ್ತು ಸಪೋರ್ಟ್ಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ಬನ್ನಿ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಈ ನಮಗೆ ಸಾಕಷ್ಟು ಕಡೆ ಬಿಗಿನರ್ಸ್ಗಳಿಗೆ ಒಂಥರ ಗೊಂದಲ ಆಗ್ಬೋದು. ಇನ್ ಕೇಸ್ ನಿಮಗೆ ಇವಾಗಲೇ ಸ್ಟಾರ್ಟ್ ಮಾಡಿದವ್ರಿಗೂ ಕೂಡ, ಅಂದರೆ ಸ್ಟಾರ್ಟಪ್ಪನ್ನು ಇವಾಗ ಮಾಡಿದಂಥವ್ರಿಗೂ ಕೂಡ ಅಷ್ಟೇ, ಈ law of Attraction ಅಂದರೆ ಏನು, ಮ್ಯಾನಿಫೆಸ್ಟೇಷನನ್ನು ಅಂದರೆ ಏನು, ಸುಮಾರು ಕಡೆ ಈ ವರ್ಡ್ಗಳು ತುಂಬ ಕೇಳಿ ಬರ್ತಾ ಇದೆ. ಎಸ್ಪೆಷಲಿ ನಮ್ಮ ಬಯಕೆ ಈಡೇರಿಕೆ ಆಗಬೇಕು ಅಂತಂದರೆ ನಾವು ಮ್ಯಾನಿಫೆಸ್ಟೇಷನನ್ನು ಮಾಡ್ಕೋಬೇಕಂತೆ, ಅಫರ್ಮೇಷನನ್ನು ಮಾಡಬೇಕಂತೆ ಅಂತ ತುಂಬ ಕಡೆ ಹೇಳ್ತಾ ಇದ್ದಾರೆ. ಬಟ್ ಇದು ಹಾಗಂದ್ರೆ ಏನು ಅನ್ನುವಂಥದ್ದು ಎಲ್ರಿಗೂ ಕೂಡ ಗೊಂದಲ ಆಗುತ್ತೆ. ಸೊ ಇದ್ರ ಬಗ್ಗೆ ನಮಗೆ ಗೊತ್ತಿತ್ತು ಅಂತ ಹೇಳಿದರೆ ಖಂಡಿತ ನಾವು ಆ ಒಂದು ಕೆಲಸದಲ್ಲಿ ಯಾವುದೇ ಕೆಲಸ ಮಾಡಬೇಕು ಅಂತಂದರೆ ಅದರ ಬಗ್ಗೆ ನಮಗೆ ಒಂದು ಸ್ವಲ್ಪನಾದರೂ ಗೊತ್ತಿರಬೇಕು. ಗೊತ್ತಿದ್ದಾಗ ಮಾತ್ರ ನಾವು ಆ ಕೆಲಸದಲ್ಲಿ ಪರಿಪೂರ್ಣತೆಯನ್ನು ಕಾಣಲಿಕ್ಕೆ ಸಾಧ್ಯತೆ ಇದೆ. ಇಲ್ಲ ಅಂತಂದರೆ ನಮಗೆ ಅರ್ಮನ್ಸಿಂದ ಯಾರೋ ಹೇಳಿದರು ಅಂತ ಹೇಳಿ ಮಾಡೋಕ್ಕೆ ಹೋಗ್ತೀವಿ, ಖಂಡಿತ ಅದು ಸಕ್ಸಸ್ಫುಲ್ ಆಗಲ್ಲ. ಸೊ ಹಾಗಾಗಿ ಈ law of Attraction ಅಂದರೆ ಏನು ಅನ್ನುವಂಥದ್ದು ಬಿಗಿನರ್ಸ್ಗಳಿಗೆ ತುಂಬಾ ಅಂದರೆ ತುಂಬಾ ಕನ್ಫ್ಯೂಷನ್ ಇರುತ್ತೆ. ಸೊ ಹಾಗಾಗಿ ಸಿಂಪಲ್ ವರ್ಡ್ಸಲ್ಲಿ ಹೇಳೋದಾದರೆ, ನೀವು ಯಾವ ವಿಷಯದ ಮೇಲೆ ಫೋಕಸ್ ಮಾಡ್ತಿರ್ತೀರಾ ಅದು ಒಳ್ಳೇದಿರ್ಬೋದು ಅಥವಾ ಕೆಟ್ಟದಿರ್ಬೋದು, ಯಾವುದೇ ಒಂದು ವಿಷಯ ಇರ್ಬೋದು, ಆ ವಿಷಯದ ಮೇಲೆ ನೀವು ಫೋಕಸ್ ಮಾಡ್ತಾ ಇದ್ರಿ ಅಂತಂದರೆ ಯಾವುದೇ ಇರಲಿ, ಆ ವಿಷಯದ ಮೇಲೆ ನೀವು ಅಟ್ರ್ಯಾಕ್ಟ್ ಮಾಡೋದು ಅಂತ ಅರ್ಥ. ಯಾವ ವಿಷಯಕ್ಕೆ ನೀವು ಜಾಸ್ತಿ ನಿಮ್ಮ ಒಂದು ಎನರ್ಜಿಯನ್ನು ಕೊಡ್ತೀರಾ ಆ ವಿಷಯ ನಿಮ್ಮ ಮೇಲೆ ಅಟ್ರ್ಯಾಕ್ಟ್ ಮಾಡ್ತಾ ಹೋಗುತ್ತೆ, ಅಟ್ರ್ಯಾಕ್ಟ್ ಮಾಡೋಕ್ಕೆ ಶುರು ಮಾಡುತ್ತೆ. ಇದನ್ನೇ law of Attraction ಅಂತ ಹೇಳ್ತೀವಿ. ಹಾಗಾಗಿನೇ ನಿಮಗೆ ಏನು ಯಾವ ವಿಷಯ ಬೇಕು ಅಂತ ಅನ್ಸಿರತ್ತಲ್ಲ, ಯಾವ ವಿಷಯ ನಿಮಗೆ ಬೇಕು ಅತಿ ಮುಖ್ಯ ಅನ್ಸಿರತ್ತಲ್ಲ, ಆ ವಿಷಯದ ಮೇಲೆ ನೀವು ಫೋಕಸ್ ಮಾಡಬೇಕು, ಲಾ ಆಫ್ ಅಟ್ರಾಕ್ಷನನ್ನು ಮಾಡ್ಕೋಬೇಕು ಅಂತ ಅನ್ನುವಂಥದ್ದು. ಸೊ ಹಾಗಾಗಿನೇ ಹೇಳುವಂಥದ್ದು. ಇನ್ನು manifestation ಅಂತ ಅಂದರೆ ಏನು? Manifestation ಅಂತಂದರೆ ನಿಮ್ಮ ಒಂದು ಯಾವುದೋ ಒಂದು ಆಸೆ ಇರುತ್ತೆ, ಆ ಆಸೆಯ ಫಿಲ್ಫುಲ್ಗೋಸ್ಕರ ನಿಮ್ಮ ನಿಮ್ಮ ಥಾಟ್ಸ್, ನಿಮ್ಮ ಫೀಲಿಂಗ್ಸ್ ಮೂಲಕ ನೀವು ಈಸಿಯಾಗಿ ಅಂದರೆ ಅದ್ರ ಮೇಲೆ ವರ್ಕ್ ಮಾಡಬೇಕು. ಯಾವುದೇ ಥರ ವರ್ಕ್ ಮಾಡದೆ ಅಲ್ಲ, ವರ್ಕ್ ಮಾಡದೆ ಸುಮ್ಮನೆ manifestation ಮಾಡಿಬಿಟ್ರೆ ಆಗತ್ತೆ ಅಂತಲ್ಲ. ಸೊ ಅದ್ರ ಮೇಲೆ ವರ್ಕು ಕೂಡ ಮಾಡ್ಕೋಬೇಕಾಗತ್ತೆ. ಆ ಆಸೆಯ ಫಿಲ್ಫುಲ್ಗೋಸ್ಕರ ನೀವು ಈಸಿಯಾಗಿ ಯಾವ ಥರ ಅಂತಂದರೆ ಒಂದು ಮ್ಯಾಗ್ನೆಟ್ ಥರ ಅಟ್ರ್ಯಾಕ್ಟ್ ಮಾಡ್ಕೊಳ್ಳುವಂಥದ್ದು. ಇವಾಗ ಒಂದು ಮ್ಯಾಗ್ನೆಟ್ ಇದೆ ಅಂತ ಅಂದ್ಕೊಳ್ಳಿ, ಅದು ಇವಾಗ ಐರನ್ ಕಬ್ಬಿಣ ಇತ್ತು ಅಂತಂದರೆ ಅದಕ್ಕೆ ಯಾವುದೇ ಥರದ ಒಂದು ಸಾಹಸ ಬೇಡ, ಅದ್ರ ಹತ್ತಿರ ಹೋಯಿತು ಅಂತಂದರೆ ಸಾಕು, ಬೇಗ ಅಟ್ರಾಕ್ಟ್ ಆಗಿಬಿಡತ್ತೆ. ಸೊ ಅದೇ ಥರ ನಮ್ಮ ಒಂದು ಬಯಕೆಗಳು ಏನಿದಾವಲ್ವ, ಆ ಬಯಕೆಗಳನ್ನು ಮೆಡಿಟೇಷನ್ ಮುಖಾಂತರ, law of Attraction ಮುಖಾಂತರ ಮ್ಯಾನಿಫೆಸ್ಟೇಷನನ್ನು ಮಾಡ್ಕೊಂಡ್ವಿ ಅಂತಂದರೆ ಅದು universe ಗೆ ಬೇ ಡೈರೆಕ್ಟಾಗಿ ಕನೆಕ್ಟ್ ಆಗಿಬಿಟ್ಟು ನಮ್ಮ ಒಂದು ಬಯಕೆ ಏನಿದೆಯಲ್ಲ ಅದೆಲ್ಲದೂ ಕೂಡ ಫ್ರೆಂಡ್ಲಿಯಾಗಿ ನಾವು universe ಜೊತೆಗೆ ಮೂವ್ ಆದಾಗ ಅದು ಬೇಗನೆ ನೆರವೇರುತ್ತೆ ಅಂತ ಅನ್ನುವಂಥದ್ದು. ಸೊ ಇದನ್ನೇ ನಾವು manifestation ಅಂತ ಕರಿತೀವಿ. ಇವಾಗ ನಮಗೆ ಸ್ವಲ್ಪ ಮಟ್ಟಿಗಾದರೂ manifestation ಮತ್ತು law of Attraction ಏನು ಅಂದರೆ ಏನು ಅನ್ನುವಂಥದ್ದು ಗೊತ್ತಾಗ್ಬಿಡ್ತು ಅಂತ ಅಂದ್ಕೊಳ್ತೀನಿ. ಸೊ ಇವಾಗ ನಾವು ಟ್ವೆಂಟಿ ಫೋರ್ ಅವರ್ಸ್ ಒಂದು ದಿನದ ಒಂದು ಚಾಲೆಂಜಸನ್ನು ಅಕ್ಸೆಪ್ಟ್ ಮಾಡ್ಕೋಬೇಕು ಅಂತ ಹೇಳಿದೆ. ಸೊ ಯಾವ ಥರ ಮಾಡ್ಕೊಳ್ಳೋದು ಏನು ಅನ್ನೋದನ್ನು ನೋಡ್ತಾ ಹೋಗೋಣ. ನಮಗೆ ಯಾವುದೇ ಒಂದು ದಿನ ಇರ್ಬೋದು, ಒಂದು ದಿನ ಇರ್ಬೋದು ಅಥವಾ ಇಪ್ಪತ್ತೊಂದು ದಿನ ಇರ್ಬೋದು, ಹನ್ನೊಂದು ದಿನ ಇರ್ಬೋದು, ಅಥವಾ ಆರು ತಿಂಗಳು, ತ್ರೀ ಸಿಕ್ಸ್ ನೈನ್ ಇಷ್ಟು ಡೇಸ್ಗಳು, ಈ ಥರದ್ದು ಎಷ್ಟೋ ಇದ್ದಾವೆ. manifestation ಮಾಡ್ಕೊಳ್ಳೋದಕ್ಕೆ ವಿಧಗಳು ತುಂಬ ಇದ್ದಾವೆ, ಅವುಗಳನ್ನು ಯಾವ ಬೇಕಾದರೂ ನಾವು ಮಾಡ್ಕೋಬೋದು. ಸೊ ಅಂಥದ್ರಲ್ಲಿ ಆ ಥರದ್ದಲ್ಲಿ ನೀವೇನಾದರೂ ಚಾಲೆಂಜಸನ್ನು ಅಕ್ಸೆಪ್ಟ್ ಮಾಡಿಕೊಂಡಾಗ ಅದರಿಂದ ನಿಮಗೆ ಔಟ್ಪುಟ್ ಆಗಿ ನಿಮ್ಮ manifestation ವರ್ಕ್ ಆಗಬೇಕು ಅಂತಂದರೆ ಏನಿರಬೇಕು ಮುಖ್ಯವಾಗಿ ಅಂತ ಹೇಳಿದರೆ, ಥಾಟ್ಸ್, ನಿಮ್ಮ ಬಿಲೀಫ್ಸ್ ಮತ್ತು ನಿಮ್ಮ ಫೀಲಿಂಗ್ಸ್, ಪಾಸಿಟಿವ್ ಎನರ್ಜಿ ಇವೆಲ್ಲವೂ ಕೂಡ ಒಂದೇ ರೀತಿಯ ಅಲೈನ್ಮೆಂಟಲ್ಲಿ ಇದ್ದಾಗ ಮಾತ್ರ, ಅವು ಒಂದಕ್ಕೊಂದು ಹೊಂದಾಣಿಕೆ ಆಗದಾಗ ಮಾತ್ರ ಇದು ಒಂಥರ ಮ್ಯಾಗ್ನೆಟ್ ಥರ ಅಟ್ರಾಕ್ಟ್ ಆಗಿಬಿಟ್ಟು ಒಂದು ಪಾಸಿಟಿವ್ ಎನರ್ಜಿ, ಪಾಸಿಟಿವ್ ಆದಂಥ ಥಿಂಕಿಂಗ್ ಮುಖಾಂತರ ನೀವು ಮಾಡುವಂಥ ಕೆಲಸವೆಲ್ಲವೂ ಕೂಡ ಪಾಸಿಟಿವ್ ಆಗಿ ಹೊರಹೊಮ್ಮತ್ತೆ ಅನ್ನುವಂಥದ್ದು. ಸೊ ಇದೆಲ್ಲದಕ್ಕೂ ನಾವು ಮ್ಯಾನಿಫೆಸ್ಟೇಷನನ್ನು ಮಾಡ್ತಾ ಇದ್ದೀವಿ, ಲಾ ಆಫ್ ಅಟ್ರಾಕ್ಷನನ್ನು ಮಾಡ್ಕೊಳ್ತಾ ಇದ್ದೀವಿ, ಅಫರ್ಮೇಷನನ್ನು ಮಾಡ್ಕೊಳ್ತಾ ಇದ್ದೀವಿ, ಎಲ್ಲದನ್ನು ಕೂಡ ಮಾಡ್ತೀವಿ.
ಆದರೆ ನಮಗೆ ವರ್ಕು ತುಂಬ ಡಿಲೇ ಆಗ್ತಾ ಇದೆ, ಸೊ ಇದೆಲ್ಲದೂ ಕೂಡ ವರ್ಕೌಟ್ ಆಗ್ತಾ ಇಲ್ಲ ಅಂತ ಅನ್ನುವಂಥದ್ದು ತುಂಬ ಜನರಿಗೆ ಅನ್ನಿಸ್ತಿರತ್ತೆ. ಕೆಲವೊಂದು ಸಾರಿ ಈ ಥರದ್ದು ಅನಿಸೇ ಅನಿಸಿರತ್ತೆ. ಯಾವಾಗ ನಾವು ಎಲ್ಲ ಮಾಡಿಕೊಂಡ್ರೂ ಕೂಡ ನಮ್ಮ ಒಂದು ಕೆಲಸ, ನಮ್ಮ ಒಂದು ಕಾರ್ಯ ನೆರವೇರದೇ ಇದ್ದಾಗ ನಾವು ಅಂದ್ಕೊಳ್ತೀವಿ. ಇದಕ್ಕೆ ಮುಖ್ಯವಾಗಿ ಬೇಕಾಗಿರುವುದು ನಾವಾಗಲೇ ಹೇಳಿದೆ, ಒಂದು ಸೂಪರ್ ಆದಂಥ ಸೀಕ್ರೆಟ್ ಇಂಗ್ರೀಡಿಯೆಂಟನ್ನು ಹೇಳ್ತೀನಿ ಅಂತ. ಸೊ ಅದೇ ಏನಪ್ಪ ಅಂತ ಹೇಳಿದರೆ ನಂಬಿಕೆ, ಫೇತ್. ಇದೇನಿದೆಯಲ್ಲ, ಈ ನಂಬಿಕೆ ಅನ್ನುವಂಥದ್ದು ಇರಲಿಲ್ಲ ಅಂತ ಹೇಳಿದರೆ ನೀವು ಎಷ್ಟೇ manifestation ಮಾಡಿಕೊಂಡ್ರು, ಎಷ್ಟೇ ಲಾ ಆಫ್ ಅಟ್ರಾಕ್ಷನನ್ನು ಮಾಡಿಕೊಂಡ್ರು, ಎಷ್ಟೇ ಅಫರ್ಮೇಷನನ್ನು ಮಾಡಿಕೊಂಡ್ರು ಕೂಡ ಅದು ಖಂಡಿತ ವರ್ಕೌಟ್ ಆಗಲ್ಲ. ಸೊ ಮುಖ್ಯವಾಗಿ ಬೇಕಾಗಿರೋದು ಏನು ಅಂದರೆ ನಂಬಿಕೆ. ಇವತ್ತಾಗಿಲ್ಲ ಅಂದ್ರೂ ಸರಿ, ನಾಳೆ ಖಂಡಿತ ಆಗತ್ತೆ ಅಥವಾ ಇನ್ನೊಂದು ದಿನ ಅದೇ ಆಗತ್ತೆ ಅನ್ನುವಂಥ ವಿಶ್ವಾಸ, ದೃಢವಾದಂಥ ನಂಬಿಕೆ ನಮ್ಮಲ್ಲಿ ಇದ್ದರೆ ಮಾತ್ರ ಇದೆಲ್ಲದೂ ಕೂಡ ವರ್ಕೌಟ್ ಆಗತ್ತೆ. ಇನ್ನು ಒಂದು, ನಾವು ಮಾತ್ರ ಇಲ್ಲಿ ನಾವು ಒಳ್ಳೆಯದು, ಕೆಟ್ಟದ್ದು, ದೊಡ್ಡದು, ಚಿಕ್ಕದು ಅನ್ನುವಂಥ ಒಂದಿಷ್ಟು ಕ್ಯಾಲ್ಕುಲೇಷನನ್ನು ಮಾಡ್ತೀವಿ. ಬಟ್ universe ಅನ್ನುವಂಥದ್ದು, ನಾವು ನಂಬಿರುವಂಥ ಗಾಡ್ ಅನ್ನುವಂಥದ್ದು ಏನಿದೆಯಲ್ಲ, ಅದಕ್ಕೆ ಯಾವ ವಿಷಯನೂ ಕೂಡ ದೊಡ್ಡದು ಅಲ್ಲ, ಯಾವ ವಿಷಯ ಕೂಡ ಸಣ್ಣದು ಅಲ್ಲ. ಅಂದರೆ ನಾವು ನಮ್ಮ ಬಯಕೆಗಳನ್ನು ಇವು ಚಿಕ್ಕವು, ಇವು ದೊಡ್ಡವು ಅಂತ ಹೇಳಿ ನಾವಿಲ್ಲಿ ಡಿಫ್ರೆನ್ಸಿಯೇಷನ್ ಮಾಡ್ತೀವಿ. ಬಟ್ ಅದೇ universe, ಅದೇ ಗಾಡ್ ಯಾವುದೇ ಕಾರಣಕ್ಕೂ ಈ ವಿಷಯ ದೊಡ್ಡದು, ಈ ವಿಷಯ ಚಿಕ್ಕದು ಅನ್ನುವಂಥದ್ದನ್ನು ಯಾವತ್ತೂ ಮಾಡಲ್ಲ. ಅದರಲ್ಲಿ ವ್ಯತ್ಯಾಸವನ್ನು ಹುಡುಕಲ್ಲ. ನಮ್ಗೆ ಏನು ಬೇಕೋ ಅದನ್ನು, ಅದು ಚಿಕ್ಕದಾದರೂ ಸರಿ ದೊಡ್ಡದಾದರೂ ಸರಿ, ಅಸ್ತು ಅನ್ನುವಂಥ ಕೆಲಸವನ್ನು ಮಾತ್ರ universe ಮಾಡ್ತಾ ಇರತ್ತೆ. ಅಂದರೆ ಈ ಒಂದು ಗಾಡ್, ನಾವು ನಂಬಿರುವಂಥ ಗಾಡ್ ನಮಗೇನು ಬೇಕೋ ಅದನ್ನು ಕೊಡ್ತಾ ಇರತ್ತೆ. ಸರಿ, ನಾವಿಲ್ಲಿ ಏನು ಮಾಡ್ತೀವಿ ಅಂತ ಹೇಳಿದರೆ, ನಾವು ಒಂದು ಚಿಕ್ಕ ಚಿಕ್ಕ ವಿಷಯಗಳನ್ನು ಮ್ಯಾನಿಫೆಸ್ಟೇಷನನ್ನು ಮಾಡ್ಕೊಳ್ತೀವಿ, ಮನಸ್ಸಲ್ಲಿ ಅಂದ್ಕೊಳ್ತೀವಿ. ಮನಸ್ಸಲ್ಲಿ ಅಂದ್ಕೊಳ್ಳೋದು ಕೂಡ ಒಂದು ಮ್ಯಾನಿಫೆಸ್ಟೇಷನ್. ನೀವು ಕುತ್ಕೊಂಡ್ಬಿಟ್ಟು ಧ್ಯಾನ ಸ್ಥಿತಿಯಲ್ಲಿ ಕುತ್ಕೊಂಡು ಮ್ಯಾ ಮ್ಯಾನಿಫೆಸ್ಟೇಷನ್ನ ಮಾಡ್ಕೊಳ್ಳೋದು ಅಂತ ಅಲ್ಲ, ನೀವು ಜಸ್ಟ್ ಮನಸ್ಸಲ್ಲಿ ಅದನ್ನು ಫೀಲ್ ಮಾಡಿಕೊಂಡು ಆ ಥರ ಅಂತ ಹೇಳಿ ಇಮ್ಯಾಜಿನೇಷನ್ ಮಾಡ್ಕೊಂಡ್ರಿ ಅಂತಂದ್ರೂ ಕೂಡ ಅದು ಒಂಥರ ಮ್ಯಾನಿಫೆಸ್ಟೇಷನ್. ಸೊ ಆ ಥರ ನೀವು ಮಾಡ್ಕೊಳ್ತೀರಾ, ಮಾಡ್ಕೊಂಡ ತಕ್ಷಣ ತಕ್ಷಣಕ್ಕೆ ಆ ಕೆಲಸ ಆಗ್ಬಿಡುತ್ತೆ. ಸೊ ಇಲ್ಲಿ ಇದು ನಿಮಗೆ ಚಿಕ್ಕದು ಅನ್ಸತ್ತೆ. ಅದೇ ನೀವು ದೊಡ್ಡದೊಂದು ಯಾವುದೋ ಒಂದು ವಿಷಯನ ಇಟ್ಕೊಂಡಿರ್ತೀರಾ, ನಾನು ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿರ್ತೀರಾ, ಅಥವಾ ನಿಮಗೆ ಜಾಬ್ ಬೇಕು ಅಂತ ಅಂದ್ಕೊಂಡಿರ್ತೀರಾ, ಅಥವಾ ಇನ್ನೊಂದು ಯಾವುದೋ ಒಂದು ವಿಷಯವನ್ನು ಇಟ್ಕೊಂಡಿರ್ತೀರಾ. ಸೊ ಆ ವಿಷಯಕ್ಕೆ ನೀವು ಮ್ಯಾನಿಫೆಸ್ಟೇಷನನ್ನು ಮಾಡ್ಕೊಳ್ತೀರಾ, ನೀವೇ ಇಲ್ಲಿ ಡಿಫ್ರೆನ್ಷಿಯೇಷನ್ ಮಾಡ್ತಿರ್ತೀರಾ, ಇದು ಚಿಕ್ಕದು ಇದು ದೊಡ್ಡದು ಅಂತ. ಬಟ್ ನಾವು ಚಿಕ್ಕದಕ್ಕೆ ಜಾಸ್ತಿ ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ, ಅದು ತನ್ನಿಂದ ತಾನೇ ಆಗ್ಬಿಡತ್ತೆ ಅಂತ ಅನ್ನುವಂಥ ಮನಸ್ಥಿತಿ ನಮಗಿರತ್ತೆ. ಬಟ್ ಯಾವುದೂ ಕೂಡ ತನ್ನಿಂದ ತಾನೇ ಯಾವುದೂ ಕೂಡ ಆಗಲ್ಲ. ಅಲ್ಲಿ ನಮ್ಮ ಒಂದು ಮ್ಯಾನಿಫೆಸ್ಟೇಷನಿಂದಲೇ ಎಲ್ಲದೂ ಕೂಡ ಆಗ್ತಿರತ್ತೆ. ನಾವು ಅಂದ್ಕೊಳ್ತೀವಿ, ಸೊ ಆಗತ್ತೆ ಅಷ್ಟೇ.
ನಾವೇನು ಅಂದ್ಕೊಳ್ತೀವೋ ಆ ಕೆಲಸ ಆಗತ್ತೆ. ಇಲ್ಲಿ ಚಿಕ್ಕದಿವತ್ತು ಇವಾಗ ನಾವು ಎಲ್ಲಿಗೋ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ, ಇಲ್ಲಿಂದ ಒಂದು ನಮ್ಮ ಮನೆಯಿಂದ ನಾವು ಯಾವುದೋ ಒಂದು ಪ್ಲೇಸಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ, ನಾವು ಅಂದ್ಕೊಂಡಿದ್ದೀವಿ, ಸೊ ಹೋಗ್ತಿದ್ವಿ, ಹೋಗಿದ್ವಿ ಅಷ್ಟೇ. ಅಂದರೆ ನೀವು ಮಾಡಿದ್ದಕ್ಕೆ, ನೀವು ಹೋಗಿದ್ದಕ್ಕೆ ಆ ಕೆಲಸ ಫಿಲ್ಫುಲ್ ಆಯಿತು. ಸೇಮ್ ನಿಮ್ಗೇನು ಬೇಕಲ್ವಾ, ನೀವು ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿದ್ದೀರಾ, ಸೊ ಅದಕ್ಕೆ ಬೇಕಾಗಿರುವಂಥ ವರ್ಕನ್ನು ಸ್ಟಾರ್ಟ್ ಮಾಡ್ಕೊಳ್ಳಿ. ಖಂಡಿತ ನಿಮಗೆ ಒಳ್ಳೆ ರೀತಿಯಿಂದ ಮೂವ್ ಆಗಿ ಅದು ಕಟ್ಟಿ ಮುಗಿಯುತ್ತೆ ಅಷ್ಟೇ. ಅಂದರೆ ಅಂದರೆ ನಿಮಗೇನು ಬೇಕಲ್ವಾ ಅದನ್ನು ನೀವು ಕೇಳ್ಕೊಳ್ಳುವಂಥದ್ದು, ನೀವು ಮನಸ್ಸು ಮಾಡುವಂಥದ್ದು, ಅದರಲ್ಲಿ ನಂಬಿಕೆ ಇಡುವಂಥದ್ದು, ಒಂದು ಪಾಸಿಟಿವ್ ಆದಂಥ ಮೈಂಡ್ ಸೆಟ್ಟಿನಿಂದ ನಿಮ್ಮ ಫೀಲಿಂಗ್ಸ್ ಮತ್ತು ನಿಮ್ಮ ಬಿಲೀಫ್ ಮತ್ತು ನಿಮ್ಮ ಥಾಟ್ಸ್ ಎಲ್ಲದೂ ಕೂಡ ಒಂದೇ ಥರದ ಒಂದು ಹೊಂದಾಣಿಕೆ ಆಗೋ ರೀತಿ ನೀವು ನೋಡಿಕೊಂಡು ಒಳ್ಳೆ ರೀತಿಯಾಗಿ ಮೂವ್ ಆದರೆ ಅಂತಂದರೆ ನೀವು ಏನು ಅಂದ್ಕೊಂಡಿದ್ದೀರೋ ಅದು ಆಗತ್ತೆ. ನಿಮ್ಮ ಆರೋಗ್ಯ ಸಮಸ್ಯೆ ಇರ್ಬೋದು, ಅಥವಾ ಯಾವುದೇ ಒಂದು ಕೋರ್ಟು ಕಚೇರಿ ಕೆಲಸಗಳಲ್ಲಿ ನಿಮಗೆ ಸಕ್ಸಸ್ ಸಿಗುವಂಥದ್ದಾಗಿರ್ಬೋದು, ನಿಮ್ಮ ಜಾಬ್ ಸಿಗುವಂಥದ್ದಾಗಿರ್ಬೋದು, ನೀವು ಮನೆ ಅಥವಾ ಸೈಟನ್ನು ಪರ್ಚೇಸ್ ಮಾಡುವಂಥದ್ದಾಗಿರ್ಬೋದು, ಅಥವಾ ಸಣ್ಣ ಪುಟ್ಟ ಯಾವುದಾದ್ರೂ ಒಂದಿಷ್ಟು ಬಯಕೆಗಳು ಅಂತ ಇರತ್ತಲ್ವ, ಸೊ ಅವೆಲ್ಲವೂ ಕೂಡ ನಮ್ಮ ಒಂದು ಇಷ್ಟಾರ್ಥದಂತೆ ನೆರವೇರುತ್ತೆ. ಅದಕ್ಕೆ ನಾವು ಸ್ಟಾರ್ಟಿಂಗ್ ಆಗಿ ಮಾಡಬೇಕಾಗಿರೋದೇನು ಅಂತಂದರೆ ಸಣ್ಣ ಸಣ್ಣ ಮ್ಯಾನಿಫೆಸ್ಟೇಷನನ್ನು ಸ್ಟಾರ್ಟ್ ಮಾಡ್ಕೋಬೇಕು. ಯಾರಿಗೆ ವಿಜುವಲೈಸೇಷನನ್ನು ಮಾಡೋಕ್ಕೆ ಆಗಲ್ಲ, ನನಗೆ ಫೀಲಿಂಗ್ಸೇ ಬರಲ್ಲ, ಮ್ಯಾನಿಫೆಸ್ಟೇಷನನ್ನು ಮಾಡಲಿಕ್ಕೆ ಆಗಲ್ಲ ಅಂತ ಅಂದ್ಕೊಳ್ತೀರಾ ಅಂಥವ್ರು ಬಿಗಿನರ್ಸ್ಗಳು ಫಸ್ಟು ಮಾಡಬೇಕಾಗಿರುವಂಥದ್ದು ಒಂದು ಸಣ್ಣ ಸಣ್ಣ ಮ್ಯಾನಿಫೆಸ್ಟೇಷನನ್ನು ಮಾಡ್ಕೊಳ್ಳುವಂಥದ್ದು. ಯಾವ ರೀತಿ ಅಂತ ಹೇಳಿದರೆ, ಇಪ್ಪತ್ನಾಲ್ಕು ತಾಸಿನ ಒಂದು ಚಾಲೆಂಜಸನ್ನು ಆಕ್ಸೆಪ್ಟ್ ಮಾಡ್ಕೊಳ್ಳುವಂಥದ್ದು, ಒಂದು ಐದು ದಿನ ಅದನ್ನು ಫಾಲೋ ಮಾಡುವಂಥದ್ದು. ಆ ಥರ ಫಾಲೋ ಮಾಡಿದಾಗ ನಿಮಗೆ ಖಂಡಿತ ವಿಶ್ವಾಸ ಅನ್ನುವಂಥದ್ದು, ನಂಬಿಕೆ ಅನ್ನುವಂಥದ್ದು ದೃಢವಾಗ್ತಾ ಹೋಗುತ್ತೆ. ಆಗ ನೀವು ಆಟೋಮೆಟಿಕ್ಕಾಗಿ ದೊಡ್ಡ ದೊಡ್ಡ ಅಚೀವ್ಮೆಂಟ್ಗೆ ಕೈ ಹಾಕ್ತೀರಾ, ದೊಡ್ಡ ದೊಡ್ಡ ವಿಷಯಕ್ಕೆ ಮ್ಯಾನಿಫೆಸ್ಟೇಷನನ್ನು ಮಾಡ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಇವಾಗ ಫಸ್ಟ್ ಡೇ ಏನು ಮಾಡಬೇಕು? ಇಪ್ಪತ್ನಾಲ್ಕು ತಾಸಿನ ಒಂದು ಚಾಲೆಂಜಸನ್ನು ಆಕ್ಸೆಪ್ಟ್ ಮಾಡಿಕೊಂಡಾಗ ನೀವು ಫಸ್ಟ್ ದಿನ ಮಾಡುವಂಥದ್ದು ಏನು ಅಂತ ಹೇಳಿದರೆ, ನಿಮಗೆ ತುಂಬ ಇಷ್ಟವಾಗಿರುವಂಥ ಯಾವುದೋ ಒಂದು ಊಟ ಅಥವಾ ಟಿಫನ್ ಅಥವಾ ಯಾವುದೋ ಒಂದು ಸ್ವೀಟ್ ಯಾವುದೋ ಒಂದು ಇರುತ್ತೆ. ಸೊ ಅದು ನೀವು ತುಂಬ ಅಂದರೆ ತುಂಬಾ ಇಷ್ಟಪಡ್ತಿರ್ತೀರ. ಇವಾಗ ಫಾರ್ ಎಕ್ಸಾಂಪಲಾಗಿ ಗುಲಾಬ್ ಜಾಮೂನ್ ನಿಮಗೆ ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ. ಆ ಗುಲಾಬ್ ಜಾಮೂನನ್ನು ತಿನ್ನೋ ಥರ ನೀವು ಫೀಲ್ ಮಾಡ್ಕೊಳ್ಳಿ. ಗುಲಾಬ್ ಜಾಮೂನನ್ನು ನೀವು ನೋಡ್ತಾ ಇದ್ದೀರಾ, ಅದು ಎಷ್ಟು ಸ್ಮೂತಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಅದನ್ನು ಬೌಲಲ್ಲಿ ಹಾಕ್ಕೊಳ್ತಾ ಇದ್ದೀರಾ. ಕಣ್ಣು ಮುಚ್ಕೊಂಡು ಇದನ್ನೆಲ್ಲದ ಎಲ್ಲದನ್ನು ಕೂಡ ಇಮ್ಯಾಜಿನೇಷನ್ ಮಾಡ್ಕೋಬೇಕು. ಒಂದು ಬೌಲಲ್ಲಿ ಏನು ಮಾಡ್ತಾ ಇದ್ದೀರಾ, ಆ ಗುಲಾಬ್ ಜಾಮೂನನ್ನು ಹಾಕ್ಕೊಳ್ತಾ ಇದ್ದೀರಾ. ಗುಲಾಬ್ ಜಾಮೂನಲ್ಲಿ ತೊಗೊಂಡ್ಬಿಟ್ಟು ಸ್ಪೂನಲ್ಲಿ ನಿಧಾನಕ್ಕೆ ಅರ್ಧರ್ಧ ಕಟ್ ಮಾಡ್ಕೊಂಡ್ಬಿಟ್ಟು ಬಾಯಲ್ಲಿ ಇಟ್ಕೊಳ್ತಾ ಇದ್ದೀರಾ. ಬಾಯಲ್ಲಿ ಹಾಗೆ ಅದೇನಾಗ್ತಾ ಇದೆ, ಕರ್ಗ್ ಹೋಗ್ತಾ ಇದೆ. ಅಷ್ಟು ಸ್ವೀಟಾಗಿದೆ. ಸೊ ಸ್ವೀಟ್ ಅಂದರೆ ಅಷ್ಟು ಸ್ವೀಟಾಗಿದೆ. ಸೊ ಈ ಥರ ನೀವೇನು ಮಾಡ್ಕೊಳ್ಳಿ, ಇಮ್ಯಾಜಿನೇಷನನ್ನು ಮಾಡ್ಕೊಳ್ಳಿ. ಸೊ ಗುಲಾಬ್ ಜಾಮೂನನ್ನು ತಿಂದ್ರಿ, ನೆಕ್ಸ್ಟು ಕಣ್ಬಿಡಿ, ಇಷ್ಟೇ ಫೀಲ್ ಮಾಡ್ಕೊಳ್ಳಿ. ಇಷ್ಟು ಮಾಡಿಕೊಂಡು ಕೈ ಬಿಡಿ. ಇವತ್ತು ನೀವು ಇವತ್ತಿನ ದಿನ ಏನಿರತ್ತಲ್ವ, ಇವತ್ತು ಯಾವುದೋ ಒಂದು ಕ್ಷಣದಲ್ಲಿ ನಿಮಗೆ ಗುಲಾಬ್ ಜಾಮೂನ್ ನಿಮ್ಮೆದುರಿಗೆ ಬಂದೇ ಬರುತ್ತೆ.
ನಿಮ್ಮ ಮನೆಯಲ್ಲಿರ್ಬೋದು, ಅಥವಾ ನೀವು ಔಟ್ಸೈಡ್ ಹೋದಲ್ಲಾಗಿರ್ಬೋದು, ಅಥವಾ ನೀವೆಲ್ಲೋ ಒಂದು ಕಡೆ ನಿಮ್ಮ ಒಂದು ಫೇವ್ರೇಟ್ ಆದಂಥ ಫುಡ್ಡನ್ನು ನೀವು ತಿಂದೇ ತಿಂತೀರಾ. ಸೊ ಇದು ಒಂದು ಮ್ಯಾನಿಫೆಸ್ಟೇಷನನ್ನು ಮಾಡ್ಕೊಳ್ಳುವಂಥದ್ದು. ನನ್ನ ಒಂದು ಫೇವ್ರೇಟ್ ಆಗಿರುವಂಥ ಫುಡ್ಡು ನೀವು ಎಷ್ಟು ಜಸ್ಟ್ ಅದನ್ನು ಫೀಲ್ ಮಾಡ್ಕೋಬೇಕು, ಆ ಥರ ಮಾಡಬೇಕು. ಒಂದು ಐದರಿಂದ ಹತ್ತು ನಿಮಿಷ ಆ ಥರ ಮಾಡ್ಕೋಬೇಕು. ಅದನ್ನು ಬಿಟ್ಬಿಟ್ಟು ನಿಮ್ಮ ಕೆಲಸವನ್ನು ನೀವು ಕಂಟಿನ್ಯೂ ಮಾಡಿ. ಬಟ್ ಅಕಸ್ಮಾತಾಗಿ ಗುಲಾಬ್ ಜಾಮೂನ್ ನಿಮ್ಮ ಕಣ್ಣಿಗೆ ಅವತ್ತು ಬಿದ್ದೇ ಬೀಳತ್ತೆ. ಗುಲಾಬ್ ಜಾಮೂನಿಂದು ನಾನು ಒಂದು ಎಕ್ಸಾಂಪಲ್ ಕೊಟ್ಟಿರುವಂಥದ್ದು. ನಿಮಗೆ ಯಾವುದು ತುಂಬ ಇಷ್ಟ ಅಲ್ವಾ, ಸೊ ಅದನ್ನು ನೀವು ಫೀಲ್ ಮಾಡ್ಕೊಳ್ಳಿ. ನಂಬಲ್ಲ ನೀವು, ಖಂಡಿತ ಅವತ್ತಿನ ದಿನ ನೀವು ಎಲ್ಲಾದರೂ ಒಂದು ಕಡೆ ಅದ್ರ ಬಗ್ಗೆ ನೀವೇನು ಅಂದ್ಕೊಂಡಿದ್ದೀರಾ ಅದ್ರದ್ದು ನಿಮಗೆ ಸಿಕ್ಕೇ ಸಿಗತ್ತೆ, ಅದನ್ನು ತಿಂದೇ ತಿಂತೀರಾ. ಒಬ್ಬೊಬ್ಬರಿಗಂತೂ ಒಂದು ಐದು ನಿಮಿಷ ಹತ್ತು ನಿಮಿಷಕ್ಕೆ ಆಗ್ತಿರತ್ತೆ. ಸೊ ನನಗಂತೂ ಇದು ತುಂಬ ಸಲ ಅಂದರೆ ತುಂಬ ಸಲನೇ ಆಗ್ತಿರತ್ತೆ. ನನಗೆ ಫೇವ್ರೇಟ್ ಅಂತಂದರೆ ನಾನು ಯಾವಾಗಲೂ ಮಿರ್ಚಿ ಅಂದರೆ ಮೆಣಸಿನ್ಕಾಯಿ ಬಜ್ಜಿ ಇರುತ್ತಲ್ವ, ಸೊ ಅದನ್ನು ಬಿಸಿ ಬಿಸಿಯಾಗಿ ತಿನ್ನಬೇಕು ಅಂತ ತುಂಬ ಇಷ್ಟಪಡ್ತಿರ್ತೀನಿ. ಸೊ ಅದನ್ನು ಯಾವಾಗಾದರೂ ನಾನು ತಿನ್ನಬೇಕು ಅಂತ ಅಂದ್ಕೊಂಡಾಗ ಸಡನ್ನಾಗಿ ನನಗೆ ಅದರಿಂದ ಅದನ್ನು ಯಾರಾದರೂ ತಂದ್ಕೊಡುವಂಥದ್ದು, ನಮ್ಮ ಮನೇಲಿ ಯಾರೋ ಒಬ್ಬರು ನನಗೆ ಅದನ್ನು ತಂದ್ಕೊಡ್ತಾರೆ ಅಥವಾ ಮನೇಲಿ ಮಾಡುವಂಥದ್ದು ಈ ಥರದ್ದು ಆಗ್ತಿರತ್ತೆ. ಸೊ ಈ ಥರ ನಿಮಗೂ ಕೂಡ ಹಾಗೆ ಆಗತ್ತೆ. ಇದು ಫಸ್ಟ್ ಡೇ ಮಾಡ್ಕೊಳ್ಳಿ. ಇನ್ನು ಸೆಕೆಂಡ್ ಡೇ ನೀವು ಯಾವುದಾದ್ರೂ ಒಂದು ಸಿಂಬಾಲನ್ನು ಇಟ್ಕೊಳ್ಳಿ, ಯಾವುದಾದ್ರೂ ಇರ್ಬೋದು. ಅದು ನಿಮಗೆ ಯಾವುದೋ ಒಂದು ಫೇವ್ರೇಟ್ ಬುಕ್ಸ್ ಬೇಕಾದರೆ ಇಟ್ಕೊಳ್ಳಿ, ಅಥವಾ ಯಾವುದಾದ್ರೂ ಒಂದು ವಸ್ತುವನ್ನು ನೋಡೋದು, ಅಥವಾ ಯಾವುದಾದ್ರೂ ಒಂದು ಕಲರನ್ನು ನೋಡುವಂಥದ್ದು, ಯಾವುದಾದ್ರೂ ಆಯಿತು. ಸೊ ಇಟ್ಕೊಳ್ಳಿ. ಇವಾಗ ಕಲರಿಗೆ ಸಂಬಂಧಪಟ್ಟಾಗೆ ನಾವು ಬಂದರೆ ನಿಮ್ಮ ಏರಿಯಾದಲ್ಲಿ ಆ ಕಲರಿನ ವೆಹಿಕಲ್ ಅಥವಾ ಆ ಕಲರಿನ ಕಾರ್ಗಳು ಯಾವುವು ಇರಬಾರ್ದು. ಸೊ ಅಂಥ ಒಂದು ಡಿಫ್ರೆಂಟ್ ಆದಂಥ ಕಲರಿನ ಕಾರನ್ನು ನಾನಿವತ್ತು ನೋಡಬೇಕು ಅಂತ ಸ್ವಲ್ಪ ಅಂದ್ಕೊಳ್ಳಿ, ಫೀಲ್ ಮಾಡ್ಕೊಳ್ಳಿ. ಆ ಕಲರಿಂದು ಕಾರು ಯಾವ ಥರ ಇರುತ್ತೆ, ಆ ಕಲರಿನ ಕಾರು ಈ ಥರ ಇದೆ ಅನ್ನುವಂಥ ಒಂದಿಷ್ಟು ಇಮ್ಯಾಜಿನೇಷನನ್ನು ಮಾಡ್ಕೊಳ್ಳಿ. ಖಂಡಿತ ಅದು ಎಲ್ಲೋ ಒಂದು ಕಡೆ ಕಾಣುತ್ತೆ. ಆಮೇಲೆ ಇನ್ನೊಂದು, ನೀವು ಮ್ಯಾನಿಫೆಸ್ಟೇಷನನ್ನು ಮಾಡ್ಕೊಳ್ಳುವಾಗ ಇಲ್ಲೇ ಕಾಣಬೇಕು, ಈ ಥರನೇ ಕಾಣಬೇಕು, ಇಷ್ಟು ಟೈಮಿಗೆ ಕಾಣಬೇಕು, ಹೀಗೆ ಕಾಣಬೇಕು ಅಂತ ಮ್ಯಾನಿಫೆಸ್ಟೇಷನನ್ನು ಮಾಡ್ಕೋಬೇಡಿ. ಸೊ ನೀವು ಸುಮ್ಮನೆ ಮಾಡ್ಕೊಳ್ಳಿ ಅಷ್ಟೇ. ಆ ಥರ ಮಾಡ್ಕೊಂಡ್ರಿ ಅಂತಂದರೆ ಎಲ್ಲೋ ಒಂದು ಕಡೆ ಕಂಡೇ ಕಾಣುತ್ತೆ. ನಿಮಗೆ ರೋಡಲ್ಲಿ ಬೇಕಾದರೂ ಕಾಣ್ಬೋದು, ಅಥವಾ ಯಾವುದಾದ್ರೂ ಬುಕ್ಸಲ್ಲಿ ಕಾಣ್ಬೋದು, ಅಥವಾ ಯಾವುದಾದ್ರು ಮ್ಯಾಪಲ್ಲಿ, ಟಿ ವಿಯಲ್ಲಿ, ಎಲ್ಲೋ ಒಂದು ನಿಮ್ಮ ಮೊಬೈಲಲ್ಲೋ ಎಲ್ಲೋ ಒಂದು ಕಡೆ ಆ ಕಲರಿನ ಒಂದು ವೆಹಿಕಲ್ ಕಂಡೇ ಕಾಣುತ್ತೆ. ಸೊ ಇದನ್ನು ನೀವು ಎರಡನೇ ದಿನಕ್ಕೆ ಮಾಡ್ಕೊಳ್ಳಿ. ಇನ್ನು ಮೂರನೇ ದಿನಕ್ಕೆ ಬನ್ನಿ. ಮೂರನೇ ದಿನದಲ್ಲಿ ಏನು ಮಾಡಬೇಕು ಅಂತ ಹೇಳಿದ್ರೆ, ನಿಮಗೆ ತುಂಬ ಇಷ್ಟವಾಗಿರುವಂಥ ಒಂದು ಸಾಂಗ್ ಇರುತ್ತೆ. ಯಾವುದೋ ಒಂದು ಸಾಂಗ್ ನಿಮಗೆ ತುಂಬ ಅಂದರೆ ತುಂಬಾ ಫೇವ್ರೇಟ್ ಆಗೇ ಆಗಿರುತ್ತೆ. ಸೊ ಆ ಸಾಂಗ್ ನಿಮಗೆ ಪೂರ್ತಿ ಬರಲಿಲ್ಲ ಅಂತಂದರೂ ಒಂದು ನಾಲ್ಕು ಲೈನ್ ಆದರೂ ಖಂಡಿತ ನಿಮ್ಗೆ ಅದು ಬಂದೇ ಬರುತ್ತೆ. ಸೊ ಅದನ್ನು ಯಾವುದೇ ಥರದ ಒಂದು ಆಡಿಯೋ ಮುಖಾಂತರ ಕೇಳುವಂಥದ್ದು, ನೋಡುವಂಥದ್ದು ಮಾಡಬೇಡಿ. ಜಸ್ಟ್ ನೀವೇನು ಅಂದ್ಕೊಳ್ಳಿ, ನೀವೇ ಅದನ್ನು ಸಾಂಗನ್ನು ಬಾಯಲ್ಲಿ ಹೇಳಿ, ಅದನ್ನು ಫುಲ್ ಎಂಜಾಯ್ ಮಾಡ್ಕೊಳ್ತಾ ಹೇಳಿ, ಅದನ್ನು ಫೀಲ್ ಮಾಡ್ಕೊಳ್ಳಿ. ಆ ಥರ ಮಾಡ್ಕೊಳ್ಳಿ. ಮಾಡ್ಕೊಂಡಾದಮೇಲೆ ಸ್ವಲ್ಪ ಹೊತ್ತಲ್ಲೇ ಮಾಡಿಕೊಂಡು ಒಂದು ಹತ್ತು ನಿಮಿಷ, ಹದಿನೈದು ನಿಮಿಷ ಅಥವಾ ಒಂದು ಹಾಫ್ ಆ್ಯನ್ ಅವರ್ ಒಳಗಡೆ ನಿಮಗೆ ಎಲ್ಲೋ ಒಂದು ಕಡೆ ಆ ಸಾಂಗು ಬೇರೆ ಎಲ್ಲೋ ಪ್ಲೇ ಆಗ್ತಾ ಇರತ್ತೆ, ಕೇಳಿಸ್ತಿರತ್ತೆ, ಅಥವಾ ಯಾರಾದರೂ ಅದೇ ಸಾಂಗನ್ನು ಹೇಳ್ತಿರ್ತಾರೆ, ಅಥವಾ ನಿಮ್ಮ ಮೊಬೈಲಲ್ಲಿ ಆ ಸಾಂಗು ನೀವೇನೋ ನೋಡ್ತಿರ್ತೀರ, ಸೊ ಅಲ್ಲಿ ಬರುತ್ತೆ, ಅಥವಾ ಟಿ ವಿಯಲ್ಲಿ ಬರುತ್ತೆ. ಸೊ ಈ ಥರದ್ದು ಏನೋ ಒಂದು ಆಗತ್ತೆ. ಅಂದರೆ ನಿಮಗಿದು ಸಾಕಷ್ಟು ಸರಿ ಗಮನಕ್ಕೆ ಬಂದಿರತ್ತೆ ಅಂತ ಅಂದ್ಕೊಳ್ತೀನಿ. ನೀವೇನು ಹಾಡನ್ನು ಹೇಳ್ತಾ ಹೊರಗೆ ಹೋಗ್ತೀರಾ, ಅಲ್ಲಿ ಯಾರೋ ಅದೇ ಸಾಂಗನ್ನು ಹಾಡು ಹಾಡ್ತಿರ್ತಾರೆ, ಅಥವಾ ಅದ ಅದೇ ಸಾಂಗನ್ನು ಪ್ಲೇ ಆಗ್ತಿರತ್ತೆ. ಸೊ ಈ ಥರ ಆಗ್ತಿರತ್ತೆ. ಸೊ ಸುಮಾರು ಸಲ ಈ ಥರದ್ದು ಎಲ್ಲರಿಗೂ ಕೂಡ ಆಗ್ತಿರತ್ತೆ. ಹಾಗೆಯೇ ಅಂದರೆ universe ನಮಗೆ ಯಾವ ಥರ ಕನೆಕ್ಟ್ ಆಗುತ್ತೆ, ಚಿಕ್ಕ ಚಿಕ್ಕ ವಿಷಯಕ್ಕೂ ಕೂಡ ನಮ್ಗೆ ಯಾವ ಥರ ಕನೆಕ್ಟ್ ಆಗುತ್ತೆ ಅನ್ನುವಂಥದ್ದು ಇದಿಷ್ಟೆಲ್ಲದೂ ಕೂಡ ನಮಗೆ ಗೊತ್ತಾಗುವಂಥ ಸಂಗತಿಗಳು. ಸೊ ನಾವು ಅಂದ್ಕೊಳ್ತೀವಿ ದೊಡ್ಡ ದೊಡ್ಡವಕ್ಕಷ್ಟೇ ನಾವು ಮ್ಯಾನಿಫೆಸ್ಟೇಷನನ್ನು ಮಾಡ್ಕೋಬೇಕು ಅಂತಿಲ್ಲ, ಇಂಥ ಚಿಕ್ಕ ಚಿಕ್ಕ ವಿಷಯಗಳನ್ನು ನಾವು ಮಾಡ್ಕೊಂಡ್ವಿ ಅಂತ ಅಂದಾಗ ಅದರಲ್ಲಿ ಯಾವ ಥರ ಬದಲಾವಣೆ ಆಗ್ತಾ ಇದೆ ಅನ್ನುವಂಥದ್ದು ಕಾಣಿಸ್ತಾ ಹೋಗುತ್ತೆ. ಇನ್ನು ನೀವು ನಾಲ್ಕನೇ ದಿನಕ್ಕೆ universe ಗೆ ಡೈರೆಕ್ಟಾಗಿ ಫ್ರೆಂಡಾಗಿ ನೀವು universe ಗೆ ನನಗಿದು ಬೇಕು ಅಂತ ಕೇಳಿ, ಖಂಡಿತ ಅದು ಏನೋ ಒಂದನ್ನು ನಿಮಗೆ ತೋರಿಸ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ಆಗಿ ನಾನು ನಿನ್ನೆ ದಿನ ಹೇಳಿದೆ ನಿಮಗೆ ಒಂದು ಮ್ಯಾನಿಫೆಸ್ಟೇಷನನ್ನು ಮಾಡಿಕೊಂಡಿದ್ದೆ ಅಂತ ಅನ್ನುವಂಥದ್ದು. ಸೊ ಅದನ್ನು ನಾನು ನಿಮಗೆ ಹೇಳೋದಾದರೆ ಯಾವ ಥರ ಆಗಿತ್ತು ಅಂತ ಹೇಳ್ತೀನಿ. ಸೊ ನೀವು ಇದನ್ನೇ ಕೇಳಬೇಕು ಅಂತಿಲ್ಲ, ಬಟ್ ನಿಮ್ಗೆ ಯಾವ ಥರ ಬೇಕೋ ಆ ಥರ ಕೇಳ್ಕೊಬೋದು. ನಾನು ಕೇಳಿರುವಂಥದ್ದು ಹೇಳ್ತೀನಿ. ಸೊ ನಾನು universe ಗೆ ಡೈರೆಕ್ಟಾಗಿ ಪ್ರತಿನಿತ್ಯನೂ ಕೂಡ manifestation ಮಾಡ್ತಾ ಇರ್ತೀನಿ. ಪ್ರತಿನಿತ್ಯನೂ ನನ್ನ ವಿಡಿಯೋನ ನೀವು ಯಾರೆಲ್ಲ ವಾಚ್ ಮಾಡ್ತಾ ಇದ್ದೀರಾ ಅವ್ರಿಗೆಲ್ರಿಗೂ ಗೊತ್ತಿರುತ್ತೆ. ಈಗಾಗಲೇ ನಾನು ಗಣೇಶನ ಒಂದು ಪೂಜೆಯನ್ನು ಹಿಡಿದಿರುವಂಥದ್ದು ಟ್ವೆಂಟಿ ಒನ್ ಡೇಸಿಂದು ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡುವಂಥದ್ದನ್ನು. ಸೊ ಆ ಸಮಯದಲ್ಲೇ ನಾನು manifestation ಕೂಡ ಮಾಡ್ಕೊಳ್ತಾ ಇದ್ದೀನಿ. ಅದೇ ಸಮಯಕ್ಕೆ ನನಗಿವಾಗ ಆ ಒಂದು ನಾಲ್ಕು ದಿನದ ಹಿಂದೆ ನನ್ನ ಈ ಒಂದು ಚಾನಲ್ ಏನಿದೆಯಲ್ಲ ಇದನ್ನು ನಾನು ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದ್ದೆ. ಸೊ ಅಲ್ಲಿ ಅಪ್ಲೈ ಮಾಡಿದ ಮೇಲೆ ನಮಗೆ ಸಕ್ಸಸ್ಫುಲ್ ಅಂತ ಹೇಳಿ ನಮಗೆ ಒಂದು ರಿಟರ್ನ್ ಆಗಿ ಒಂದು ಮೆಸೇಜ್ ಬರುತ್ತೆ. ಸೊ ಆ ಸಮಯದಲ್ಲಿ ನನ್ನ ಸಬ್ಸ್ಕ್ರೈಬರ್ ಆಲ್ಮೋಸ್ಟ್ ಇವಾಗ ಸೆವೆನ್ ಕೆ ಏಯ್ಟ್ ಕೆ ಹತ್ತತ್ರ ಇದ್ದೀರಾ. ಸೊ ಎಲ್ಲ ಸಬ್ಸ್ಕ್ರೈಬರ್ ಸುಮಾರು ಸಬ್ಸ್ಕ್ರೈಬರ್ ನನಗೆ ಆಗಿರುವಂಥದ್ದು ನನ್ನ ಒಂದು ಕೋಟ್ಸನ್ನು ಓದಿನೇ ಜಾಸ್ತಿ ಜನ ಸಬ್ಸ್ಕ್ರೈಬ್ ಆಗಿರುವಂಥದ್ದು.
ಶಾರ್ಟ್ಸ್ ವಿಡಿಯೋದಲ್ಲಿ ಒಂದೇ ಮ್ಯೂಸಿಕ್ಕನ್ನು ಪದೇ ಪದೇ ಯೂಸ್ ಮಾಡಿದ್ದಕ್ಕೆ ಸ್ವಲ್ಪ ಇಶ್ಯೂ ಆಗುತ್ತೆ ಅಂತ ಅನ್ನುವಂಥ ಕಾರಣದಿಂದ ಸ್ವಲ್ಪ ನಾನಲ್ಲಿ ಚೇಂಜಸ್ಮೆಂಟನ್ನು ಮಾಡ್ಕೋಬೇಕಾಯಿತು. ಬಟ್ ಇದ್ರದ್ದೆಲ್ಲ ಡೀಟೇಲ್ಸನ್ನು ನಾನು ಒಂದು ವೀಡಿಯೋ ಮಾಡಿನೇ ನಿಮಗೆ ಎಲ್ಲ ತಿಳಿಸ್ತೀನಿ. ಇದೆಲ್ಲ ಇಶ್ಯೂ ಇದ್ದೂ ಕೂಡ ನಾನು ಅಪ್ಲೈ ಮಾಡಿದೆ.
ಅಪ್ಲೈ ಮಾಡಿದಾಗ ಸೊ ಏನಾದರೂ ರಿಸ್ಟ್ರಿಕ್ಷನ್ ಬರುತ್ತೆ, ಏನಾದರೂ ಒಂದು ಇಶ್ಯೂ ಬರ್ಬೋದು, ನನ್ನ ಚಾನಲ್ ಮೇಲೆ ಏನೋ ಒಂದು ಪ್ರಾಬ್ಲಮ್ ಆಗ್ಬೋದು ಅಂತ ಹೇಳಿ ನಾನು ಅಪ್ಲೈ ಮಾಡಿದಾಗಿಂದನೂ ಅನಿಸ್ತಿತ್ತು. ಸೊ ಆವಾಗ ನಾನು ನಿನ್ನೆ ಬೆಳಗ್ಗೆ ಮ್ಯಾನಿಫೆಸ್ಟೇಷನನ್ನು ಮಾಡ್ಕೊಂಡಿರುವಂಥದ್ದು. ಸೊ ಯಾವುದೇ ಥರದ ಒಂದು ಇದು ಇಲ್ಲದೆ ಅದು ಸಕ್ಸಸ್ಫುಲ್ಲಾಗಿ ನನಗೆ ಆಗಲಿ ಅನ್ನುವಂಥ ಒಂದು ಮ್ಯಾನಿಫೆಸ್ಟೇಷನನ್ನು universe ಗೆ ಡೈರೆಕ್ಟಾಗಿ ನಾನು ಮ್ಯಾನಿಫೆಸ್ಟೇಷನನ್ನು ಮಾಡ್ಕೊಂಡಿರುವಂಥದ್ದು. ನಂಬ್ತೀರೋ ಇಲ್ವೋ ಗೊತ್ತಿಲ್ಲ, ನಿನ್ನೆ ಸಂಜೆ ಐದು ಗಂಟೆ ಅಷ್ಟೊತ್ತಿಗೆ ನನಗೆ
ಓವರ್ ಆಲ್ ಸಕ್ಸಸ್ಫುಲ್ ಅನ್ನುವಂಥ ಒಂದು ಮೇಲ್ ಕೂಡ ಬಂತು. ಸೊ ಖುಷಿ ಆಯಿತು. ಇಪ್ಪತ್ನಾಲ್ಕು ತಾಸಲ್ಲಿ ಒಂದಿಷ್ಟು ನಾವು ಅಂದ್ಕೊಂಡಿರುವಂಥದ್ದು ಒಂದು ಯಾವುದೋ ಒಂದು ವಿಶ್ ಅನ್ನುವಂಥದ್ದು ಏನಿದೆಯಲ್ಲ, ಇದೆಲ್ಲದೂ ಕೂಡ ಫಿಲ್ಫುಲ್ ಆಗುತ್ತೆ ಅಂತ ಇದನ್ನು ನಾನು ಸುಮಾರು ಸಲ ಕೇಳಿದ್ದೆ. ಈ ಥರದವೆಲ್ಲ ಆದಾಗ ನಮಗೆ ಇನ್ನಷ್ಟು ನಂಬಿಕೆ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ನೀವು ಕೂಡ ಅಷ್ಟೇ ಈ ಥರ ಇಪ್ಪತ್ನಾಲ್ಕು ತಾಸಿನ ಒಂದು ಮ್ಯಾನಿಫೆಸ್ಟೇಷನನ್ನು ಮಾಡ್ಕೊಳ್ಳಿ. ಅದು ಯಾವುದೇ ಇರ್ಬೋದು, ಚಿಕ್ಕ ಚಿಕ್ಕ ವಿಷಯಗಳನ್ನು ಫಸ್ಟು ತಗೊಳ್ಳಿ. ಆ ಥರ ಮಾಡ್ತಾ ಹೋದ್ರಿ ಅಂತಂದಾಗ ಐದನೇ ದಿನಕ್ಕೆ ನೀವೇನು ಮಾಡಿ, ಯಾವುದೋ ಒಂದು ವಸ್ತು ಅಥವಾ ಯಾವುದೋ ಒಂದು ಏನನ್ನೋ ನೋಡಬೇಕು ಅಂತ ಅಂದ್ಕೊಳ್ಳಿ, ಯಾವುದೋ ಒಂದು ವಿಷಯವನ್ನು ಕೇಳ್ಕೊಳ್ಳಿ. ಸೊ ಖಂಡಿತ ಅದ್ರ ಬಗ್ಗೆ ನಿಮಗೆ ಕನೆಕ್ಟ್ ಆಗೇ ಆಗುತ್ತೆ. universe ಡೈರ್ ಡೈರೆಕ್ಟಾಗಿ ನಿಮಗೆ ಕನೆಕ್ಟ್ ಆಗಿ ಅದು ಸಕ್ಸಸ್ಫುಲ್ ಆಗುತ್ತೆ. ಹೇಗೆ ನಾನು ನಿನ್ನೆ ಹೇಳಿದ್ನಲ್ವ, ನನ್ನ ಒಂದು ಲೈಫಲ್ಲಿ ಆಗಿರುವಂಥ ಒಂದು ಇನ್ಸಿಡೆಂಟ್, ಸೊ ಆ ಥರನೇ ಆಗುತ್ತೆ. ಹಾಗೆಯೇ ಎಲ್ಲರಿಗೂ ಕೂಡ ಇದೇ ಥರದ್ದು ಚಿಕ್ಕ ಚಿಕ್ಕ ವಿಷಯಗಳನ್ನು ಫಸ್ಟು ಸ್ಟಾರ್ಟ್ ಮಾಡ್ಕೊಳ್ಳಿ. ಇದರಿಂದ ಯಾರಿಗೆ ಮ್ಯಾನಿಫೆಸ್ಟೇಷನನ್ನು ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಅಂದ್ಕೊಳ್ತಿರ್ತೀರಾ, ವಿಜುವಲೈಸೇಷನನ್ನು ಮಾಡ್ಕೊಳ್ಳೋಕ್ಕಾಗಲ್ಲ, ಫೀಲಿಂಗ್ಸ್ ಬರಲ್ಲ, ನಮಗೆ ಕಂಟ್ರೋಲ್ ಆಗಲ್ಲ ಅಂತ ಅಂತಿರ್ತೀರಲ್ವ, ಅಂಥವ್ರಿಗೆ ಈ ಥರ ಒಂದಿಷ್ಟು ಚಿಕ್ಕ ಚಿಕ್ಕ ವಿಷಯಗಳನ್ನು ಒಂದು ದಿನದ ಒಂದು ಚಾಲೆಂಜಸನ್ನು ಈ ಥರ ಹಾಕ್ಕೊಂಡು ಮಾಡ್ತಾ ಹೋದ್ರಿ ಅಂತಂದರೆ ನಿಮ್ಮ ಲೈಫಲ್ಲಿ ಅದ್ಭುತವಾದಂಥ ಬದಲಾವಣೆಯನ್ನು ನೋಡ್ತೀರಾ. ಎಲ್ಲಕ್ಕಿಂತ ಹೆಚ್ಚಾಗಿ ನಿಮಗೆ ವಿಶ್ವಾಸ ಅನ್ನುವಂಥದ್ದು, ನಂಬಿಕೆ ಅನ್ನುವಂಥದ್ದು ದೃಢವಾಗತ್ತೆ. ಆತ್ಮವಿಶ್ವಾಸ ದೃಢವಾಯಿತು ಅಂತ ಹೇಳಿದರೆ ಒಂದಲ್ಲ ಒಂದು ದಿನ ನೀವೇನು ಅಂದ್ಕೊಂಡಿದ್ದೀರಾ, ನೀವೇನು ಆಗಬೇಕು ಅಂತ ಅಂದ್ಕೊಂಡಿದ್ದೀರಾ, ನೀವೇನು ವಿಶ್ ಮಾಡ್ಕೊಂಡಿದ್ದೀರಾ, ಅದು ಸಕ್ಸಸ್ಫುಲ್ ಆಗಿ ಖಂಡಿತ ಆಗತ್ತೆ. ಈ ಒಂದು ಆತ್ಮವಿಶ್ವಾಸ ನಿಮಗೆ ಹುಟ್ಟಾಕ್ಕೋಬೇಕು ಅಂತಂದರೆ ನೀವು ಈ ಥರ ಚಿಕ್ಕ ಚಿಕ್ಕ ಮ್ಯಾನಿಫೆಸ್ಟೇಷನನ್ನು ಮಾಡ್ತಾ ಹೋಗಬೇಕು. ಚಿಕ್ಕ ಚಿಕ್ಕದನ್ನು ಮಾಡ್ತಾ ಹೋಗಿ ತದನಂತರ ನಿಮ್ಮ ಒಂದು ದೊಡ್ಡ ದೊಡ್ಡ ವಿಷಯ ಏನಿರುತ್ತಲ್ವ ಅವೆಲ್ಲವಕ್ಕೂ ಕೂಡ ಮ್ಯಾನಿಫೆಸ್ಟೇಷನ್ನ ಒಂದಿಷ್ಟು ದಿನಗಳನ್ನು ಫಿಕ್ಸ್ ಮಾಡ್ಕೊಂಡ್ಬಿಟ್ಟು ಮಾಡ್ತಾ ಹೋಗಿ, ಖಂಡಿತ ವರ್ಕ್ ಆಗುತ್ತೆ. ಇನ್ನು ಹೆಲ್ತ್ ಬಗ್ಗೆ ಸಾಕಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದೀರಾ. ಅವ್ರು ಕೂಡ ಅಷ್ಟೇ ಒಂದು ಪಾಸಿಟಿವ್ ಆದಂಥ ಮೈಂಡ್ ಸೆಟ್ಟಿನಿಂದ ಪಾಸಿಟಿವ್ ಆಗಿ ನಮ್ಗೆ ಆಗೇ ಆಗುತ್ತೆ ಅಂತ ಹೇಳಿ ನೀವು ಮಾಡ್ಕೊಳ್ಳಿ, ಖಂಡಿತ ಆಗುತ್ತೆ. ಎಷ್ಟೋ ಜನರ ಒಂದು ಲೈಫ್ ಸ್ಟೋರಿನ ನಾನು ಓದಿದ್ದೀನಿ ಕೂಡ. ಎಷ್ಟೋ ಜನರಿಗೆ ಕ್ಯಾನ್ಸರ್ ಇರುತ್ತೆ, ಕ್ಯಾನ್ಸರ್ ಇದ್ದಿದ್ದೇ ನನಗಿಲ್ಲ ಅಂತ ಅನ್ನುವಂಥ ಫೀಲಿಂಗ್ಸಲ್ಲಿ ಹೋಗ್ಬಿಟ್ಟು ಆ ಥರ ಮ್ಯಾನಿಫೆಸ್ಟೇಷನನ್ನು ಮಾಡ್ಕೊಂಡ್ಬಿಟ್ಟು ಅವ್ರು ಕ್ಯಾನ್ಸರನ್ನೇ ಹೋಗ್ಲಾಡ್ಸ್ಕೊಂಡಿದ್ದಾರೆ. ಸೊ ಹಾಗೆ ನಿಮಗೂ ಕೂಡ ಇರುವಂಥ ಸಮಸ್ಯೆ ತುಂಬ ಏನು ದೊಡ್ಡದಲ್ಲ, ಬಟ್ ನೀವು ಮನಸ್ಸು ಮಾಡಬೇಕು, ವಿಜುವಲೈಸೇಷನನ್ನು ಮಾಡ್ಕೋಬೇಕು, ಕರೆಕ್ಟಾಗಿ ನೀವೇನು ಮಾಡಬೇಕು, ಅಫರ್ಮೇಷನನ್ನು ಮಾಡ್ಕೋಬೇಕು. ನಾನು ಆರಾಮಾಗಿದ್ದೀನಿ, ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳುವಾಗ ನಾನು ತುಂಬ ಆರಾಮಾಗಿದ್ದೀನಿ, I am okay, ನಾನು ತುಂಬ ಚೆನ್ನಾಗಿದ್ದೀನಿ, ನನಗೆ ಯಾವುದೇ ಥರದ ಸಮಸ್ಯೆ ಇಲ್ಲ ಅನ್ನುವಂಥ ರೀತಿಯಲ್ಲಿ ನೀವು ಎಲ್ಲರ ಥರನೇ ನಾನು ಓಡಾಡ್ತಾ ಇದ್ದೀನಿ, ಎಲ್ಲರ ಥರನೇ ಬದುಕ್ತಾ ಇದ್ದೀನಿ, ಎಲ್ಲರ ಜೊತೆಗೂ ನಾನು ತುಂಬ ಹ್ಯಾಪಿಯಾಗಿದ್ದೀನಿ, ಈ ಥರ ನೀವೇನು ಮಾಡಬೇಕಾಗತ್ತೆ, ಮ್ಯಾನಿಫೆಸ್ಟೇಷನನ್ನು ಮಾಡ್ಕೋಬೇಕಾಗತ್ತೆ. ಆ ಥರ ಮಾಡ್ಕೊಂಡ್ರಿ ಅಂತಂದರೆ ಕ್ರಮೇಣ ನೀವು ಖಂಡಿತ ಹುಷಾರಾಗೇ ಆಗ್ತೀರಾ. ಅದಕ್ಕೆ ತಕ್ಕ ಹಾಗೆ ಏನು ಮೆಡಿಷನ್ಸ್ ಬೇಕಲ್ವಾ, ಸೊ ಆ ಚಿಕಿತ್ಸೆಯನ್ನು ಕೂಡ ತಗೊಳ್ಳಿ, ಹಾಗೆ ಮೆಡಿಷನನ್ನು ಕೂಡ ತಗೊಳ್ಳಿ. ಅದ್ರ ಜೊತೆಗೆ ನಿಮ್ಮ ಆತ್ಮವಿಶ್ವಾಸವನ್ನು ನೀವು ಯಾವತ್ತೂ ಕೂಡ ಕೈ ಬಿಡಬಾರ್ದು. ಒಂದಲ್ಲ ಒಂದಿನ ನಾನು ಗೆಟ್ಟಾಗೇ ಆಗ್ತೀನಿ, ಎಲ್ಲರ ಥರನೇ ಎಲ್ಲರ ಜೊತೆಗೂ ಕೂಡ ನಾನು ಬೆರಿತೀನಿ, ನಾನು ಓಡಾಡ್ತೀನಿ ಅಂತ ಅನ್ನುವಂಥ ವಿಶ್ವಾಸವನ್ನು ನೀವು ದೃಢವಾಗಿ ನಿಮ್ಮೊಳಗಡೆ ಬೆಳೆಸ್ಕೋಬೇಕು. ಇದು ಒಂದೇ ಕೆಲಸಕ್ಕೆ ಅಂತ ಹೇಳ್ತಾ ಇಲ್ಲ, ಯಾವುದೇ ಕೆಲಸ ಆಗಿರ್ಬೋದು, ಆ ಕೆಲಸದಲ್ಲಿ ನಿಮ್ಗೇನಿರಬೇಕು, ನಂಬಿಕೆ ಇರಬೇಕು. ಖಂಡಿತ ನೀವು ನಂಬಿದ್ರಿ ಅಂತಂದರೆ ನೀವೇನು ಅಂದ್ಕೊಂಡಿದ್ದೀರಾ ಅದನ್ನು ಅದು ನಿಮ್ಮ ಕೈಗೂಡೆ ಕೊಡುತ್ತೆ. ಅದು ಏನೇ ಇರ್ಬೋದು, ಆ ಕೆಲಸ ಸಕ್ಸಸ್ಫುಲ್ಲಾಗಿ ಆಗೇ ಆಗುತ್ತೆ. universe ಅನ್ನುವಂಥದ್ದು, ಗಾಡ್ ಅನ್ನುವಂಥದ್ದು ನಮ್ಮ ಜೊತೆ ಯಾವತ್ತೂ ಇರುತ್ತೆ ಅನ್ನುವಂಥದ್ದು. ಅದು ನಮಗೆ ಯಾವಾಗಲೂ ಏನಾದರೂ ಒಂದು ಕ್ಲೂವನ್ನು ಕೊಡ್ತಾ ಇದೆ. ಸೊ ನೀ ಈ ವೇ ಒಳಗಡೆ ಹೋಗು, ನಾನಿದ್ದೀನಿ, ನಿನಗೆ ಖಂಡಿತ ಒಳ್ಳೆಯದಾಗುತ್ತೆ ಅನ್ನುವಂಥ ಒಂದು ಸಿಗ್ನಲನ್ನು ಕೊಡ್ತಾ ಇರುತ್ತೆ. ಸೊ ಆ ಥರ ನಾವು ಹೋಗ್ತಾ ಇರಬೇಕಷ್ಟೇ. ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಎಲ್ರಿಗೂ ಕೂಡ ಧನ್ಯವಾದಗಳು. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಇದಿಷ್ಟು ಮಾಹಿತಿ ಮತ್ತಷ್ಟು ಬೇರೆಯವ್ರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ ಅಂತ ನಿಮ್ಮ ಒಂದು ಆತ್ಮೀಯರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಧನ್ಯವಾದಗಳು.